ಉಚ್ಚೈಕೊಂಡಾಗ ಕನ್ನಡ ಭಾಷೆನ ದಯವಿಟ್ಟು ಫ್ಯಾಮಿಲಿ ಸಮೇತ ಬನ್ನಿ ನೋಡಿ. ಈಗಿಂತ ಮುಂಚೆ ಕೆಲವು ಸಿನಿಮಾಗಳು ರಿಲೀಸ್ ಆಯ್ತು, ಪ್ರತಿಯೊಬ್ಬ ಸಿನಿಮಾ ನೆಕ್ಸ್ಟ್ ಲೆವೆಲ್ ಹಿಟ್ ಆಯ್ತು. ಇವಾಗ ಒಳ್ಳೆ ಸಿನಿಮಾ ಬಂದಿದೆ. ಅದ್ರಲ್ಲಿ ನಮ್ಮ Dodmane ಫ್ಯಾಮಿಲಿ ಸಿನಿಮಾ ಬಂದಿದೆ. ನಮ್ಮ ಆಕ್ಚುಲಿ ಸಿನಿಮಾಲಿ background score, music, Vinay sir acting ಪ್ರತಿಯೊಂದು ಚೆನ್ನಾಗಿದೆ. ಇನ್ನೊಂದೇನು ಅಂದ್ರೆ ಜಾತಿ ಜಾತಿ ಜಾತಿಯಿಂದ ಸಾಯ್ತಿರಲ್ಲಪ್ಪ ನೀವು. ಇವಾಗ ನಾನೊಂದು ಹುಡುಗಿ ಲವ್ ಮಾಡಿದೆ, ಅವ್ಳು ಕ್ರಿಶ್ಚಿಯನ್ಸ್, ನಾನು ಗೌಡ್ರು, ದೂರ ಮಾಡ್ಬಿಡ್ತಾರೆ, ಏನ್ ಸಿಕ್ಬಿಡುತ್ತೆ? ಜಾತಿ ಗೀತಿ ಎಲ್ಲ ಏನಿಲ್ಲ, ಒಂದ್ ಬರೀ ಮನುಷ್ಯ, ಒಂದು ಹೆಣ್ಣು ಒಂದು ಗಂಡು, ಇಲ್ಲಿ ಭೇದ ಭಾವ ಏನಿಲ್ಲ ಸ್ವಾಮಿ. ಪ್ರತಿಯೊಬ್ರು ಕೂಡ ವೀಕೆಂಡ್ ಇದೆ, ಬನ್ನಿ, ಒಂದು ಒಳ್ಳೆ ಸಿನಿಮಾ ಬಂದಿದೆ, ಪ್ರತಿಯೊಬ್ರು ಕೂಡ ಬನ್ನಿ, ಸಿನಿಮಾ ನೋಡಿ. ಆ ಇದ್ರ ಮೇಲೆ ನೀವು ನೋಡಿಲ್ಲ ಅಂದ್ರೆ ನಮ್ಮ ತಾಯಿನ ಸಿನಿಮಾ ನೋಡಿದ್ರೆ ಬಿಟ್ಬಿಡ್ತೀವಿ. ಫೈಟಿಂಗ್ ಒಂದು ಚಿಕ್ಕ ಸರ್, ಕ್ಲೈಮ್ಯಾಕ್ಸ್ ಫೈಟ್ ಬರುತ್ತೆ ಸರ್. ಅದ್ರಲ್ಲಿ ಕ್ಯಾಮ್ರಾ ವರ್ಕ್ ಫೈಟಿಂಗ್ ಚಿಂದಿಗಿದೆ ಸರ್. ಒಂದು ಸರ್ ಹೇಳ್ತೇವೆ ಸರ್, ಯಾವತ್ತೂ ಕೂಡ ನಮ್ ಕನ್ನಡ ಸಿನಿಮಾ ನಾವೇ ಯಾವತ್ತೂ ಜಡ್ಜ್ ಮಾಡಬಾರ್ದು ಸರ್. ಕನ್ನಡ ಸಿನಿಮಾ ನವೆಂಬರ್ ಒಂದು ರಾಜ್ಯೋತ್ಸವ ಅಂತ ಸೆಲೆಬ್ರೇಟ್ ಮಾಡ್ತೀರಲ್ಲ, ಅದ್ರಲ್ಲಿ ನೀನು ಹಿಂದೂ ನೀ ಮುಸ್ಲಿಂ ಅಂತ ಮಾಡ್ತೀರಾ ಇಲ್ಲ ತಾನೇ? ನಮ್ ರಾಜ್ಯೋತ್ಸವ ನವೆಂಬರ್ ಒಂದು, ಹಂಗೇನೆ ನಮ್ ಕನ್ನಡ ಸಿನಿಮಾ ನಾವು ನೋಡ್ಬೇಕು ಅಂತ ನಾವು ಬರ್ಬೇಕು, ಬೇರೆಯವರು ಬಂದ್ಬಿಟ್ಟು ಮಾಡ್ತಾರೆ. ನವೆಂಬರ್ ಒಂದು ರಾಜ್ಯೋತ್ಸವ ಹೆಂಗ್ ಇಂಪಾರ್ಟೆಂಟು, ನಮ್ ಕನ್ನಡ ಸಿನಿಮಾ ಕನ್ನಡ ಥಿಯೇಟರ್ ಬಿಟ್ಟಿದೆ, ಕರ್ನಾಟಕ ಲೆವೆಲ್ ಪ್ರತಿಯೊಬ್ಬರು ನೋಡ್ಬೇಕು ಅಂತ ನಾನು ಕೇಳ್ಕೊತೀನಿ sir.
P E P super title. ಆಮೇಲೆ ಅವರು ಡೈರೆಕ್ಟರ್ ಹೆಸರು ನನ್ನ ದೋಸ್ತು ನನ್ನ ದೋಸ್ತು ಸೂಪರ್ ಆಗಿ ಡೈಲಾಗ್ ಮಾಡಿದ್ದಾನೆ, ಸೂಪರ್ ಆಗಿ ಇದು ಮಾಡಿದ್ದಾನೆ. ಅದರ ಜೊತೆಗೆ Vinay Rajkumar super acting. Appu ಇಂದ ಇಂಡಸ್ಟ್ರಿ ಅವ್ರಿಗೆ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಆಮೇಲೆ ಫೈಟ್ ಸೂಪರ್ ಫೈಟ್ ಮಾಡಿದ್ದಾನೆ. ಅದು ಹಾಡು ಹಾಡು ಅದೇ ತರ ಇದೆ. ಹೀರೋಯಿನ್ ಸೂಪರ್ ಆಗಿ ಆಕ್ಟ್ ಮಾಡಿದ್ದಾಳೆ, ಅದು ಇಂಪಾರ್ಟೆಂಟು. ಆಮೇಲೆ ಬ್ರಾಹ್ಮಣ ಫ್ಯಾಮಿಲಿ ಇದು ತಂದವ್ರಲ್ಲ, ಅದು ಸೂಪರ್ ಸೂಪರ್ ಇಂಪಾರ್ಟೆಂಟು. ಅದನ್ನ ತಂದ್ರಲ್ಲ, ಅದು very very important. Very very good ಆಗಿ Pepe ಸೂಪರ್ ಆಗಿ ಹಂಡ್ರೆಡ್ ಡೇಸ್ ಹಂಡ್ರೆಡ್ ಡೇಸ್ ಓಡ್ಲೇಬೇಕು. ನಾನು VinayRajkumar ಆ ಥರ ಆಕ್ಟಿಂಗ್ ಮಾಡಿದ್ದಾರೆ. Very good movie industry.
ಮೂವಿಲಿ ಕಾಲೋನಿ ಬಗ್ಗೆ ಮಾತಾಡೋದು, ಮತ್ತೆ ಕಾಲೋನಿ ಬಗ್ಗೆ ಹೋರಾಟ, ಹೆಣ್ಮಕ್ಳು ಇದು ಋತುಚಕ್ರ ಟೈಮಲ್ಲಿ ಯಾವ ತರ ಟ್ರೀಟ್ ಮಾಡಬೇಕು ಅನ್ನೋದು ಎಲ್ಲ ಚೆನ್ನಾಗಿ ನೋಡ್ಸಿದ್ದಾರೆ. ಒಂದು ಒಳ್ಳೆ ಮೆಸೇಜ್.
ಕತೆ ಇಷ್ಟ ಆಯ್ತಾ ಮೂವಿ?
ಹಾ, ಚೆನ್ನಾಗಿದೆ, ಚೆನ್ನಾಗಿದೆ.